ನಂದ ಗೋಪಿಯ ಕಂದ ಬಾಲ ಮುಕುಂದ ಜೋ ಜೋ ಜೋ.
Uttara Kannada ಜಿಲ್ಲೆಯಲ್ಲಿ ಹವ್ಯಕರ ಸಂಪ್ರದಾಯಗಳು ಅಪರೂಪ ಹಾಗೂ ವಿಶಿಷ್ಟವಾದವು. ಕೃಷಿ, ಆಹಾರ ಹಾಗೆಯೇ ಸಂಸ್ಕೃತಿಗಳೊಂದಿಗೆ ಮಿಳಿತಗೊಂಡ ಹಲವು ಆಚರಣೆಗಳು ಇಂದಿಗೂ ಕೂಡ ಹಳ್ಳಿಯಲ್ಲಿ ಮೂಲೆ ಮೂಲೆಗಳಲ್ಲಿ ಆಚರಿಸಲ್ಪಡುತ್ತಿವೆ. ಇವುಗಳಿಗೆ ಯಾವುದೇ ಸ್ಪಾಟ್ಲೈಟ್ ಇಲ್ಲ. ಅಂತಹುದೇ ಆಚರಣೆಗಳಲ್ಲಿ ಒಂದು ಧನುರ್ಮಡಿ. ಹಂಗಂದ್ರೆ ಏನು ಅಂತೀರಾ? ಧನುರ್ಮಾಸದಲ್ಲಿ ಸರದಿಯಂತೆ ಧಾನ್ಯಗಳ ರೊಟ್ಟಿ, ಎಣ್ಣೆಗಾಯಿ ಪಲ್ಯ ಹಾಗೂ ಇನ್ನಿತರ ಸೊಪ್ಪಿನ ಪಲ್ಯಗಳನ್ನು ಮಾಡಿ ಊರಿನ ಜನರನ್ನು ಕರೆದು ಊಟ ಬಡಿಸಲಾಗುತ್ತದೆ. ಇದಕ್ಕೆ ಧನುರ್ಮಡಿ ಎನ್ನುತ್ತಾರೆ. ಇದು ಸಿರಸಿ, ಸಿದ್ದಾಪುರ, ಯಲ್ಲಾಪುರ, ಮುಂಡಗೋಡು ಭಾಗಗಳಲ್ಲಿ ಪ್ರಚಲಿತದಲ್ಲಿದೆ.
ಪ್ರತಿ ವರ್ಷವೂ ಮಾಡ್ತೇವೆ. ಧನುರ್ಮಾಸದಲ್ಲಿ ಧನುರ್ಮಡ್ಡಿ ಕಾರ್ಯಕ್ರಮ ಅಂಥೇಳಿ ಭಾಳ ಚೆಂದಾಗಿ ನಡ್ಸ್ಕೊಂಡು ಹೋಗ್ತೇವೆ. ನಾವು ನಮ್ಮ ಸಂಘದಲ್ಲಿ 11 ಮಂದಿ ಇದ್ದೇವೆ. ಎಲ್ಲರೂ ಸೇರಿ ಒಂದು ಧನುರ್ಮಾಸದಲ್ಲಿ ಧನುರ್ಮಡ್ಡಿ ಮಾಡಲಿಕ್ಕೆ ಏನೇನು ಸಾಮಗ್ರಿ ಬೇಕು ಅದನ್ನೆಲ್ಲ ನಾವು ತರಿಸ್ಕೊಂಡು ನಾವೇ ಎಲ್ಲ ರೆಡಿ ಮಾಡಿ ಊರವರೆಲ್ಲರಿಗೂ ಕರೆದು ಬಡಿಸ್ತೇವೆ. ಮತ್ತು ಧನುರ್ಮಡ್ಡಿ ವಿಶೇಷತೆ ಅಂದರೆ ಧನುರ್ಮಾಸದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಮೊದಲು ಆಚರಣೆಯಲ್ಲಿತ್ತು. ಪ್ರತಿಯೊಂದು ಮನೆಯಲ್ಲೂ ಒಬ್ಬೊಬ್ಬರು ಒಂದೊಂದು ದಿವಸ ಮಾಡ್ತಿದ್ರು. ಇವಾಗೆಲ್ಲ ಮಕ್ಕಳು ಇವರೆಲ್ಲ ಹೊರಗಡೆ ಜಾಬ್ ಮಾಡಲಿಕ್ಕೆ ಕೆಲವು ಜನ ಹೊರಗಡೆ ಇದ್ದಾರೆ. ಅದ್ರ ಸಲುವಾಗಿ ನಾವು ಆಚರಣೆ ಬಿಡಬಾರ್ದು ಅಂಥೇಳಿ ಪ್ರತಿ ವರ್ಷವೂ ಎಲ್ಲ ಸಂಘದವರೇ ನಾವು ಮಹಿಳೆಯರು ಸೇರಿಕೊಂಡು ಧನುರ್ಮಾಸದಲ್ಲಿ ಧನುರ್ಮಡ್ಡಿ ಅಂಥೇಳಿ ಅಕ್ಕಿ ರೊಟ್ಟಿ, ಪಾಯಸ, ಇನ್ನೇನೇನು ಬೇಕಾದರೂ ಸ್ವೀಟು ಗೀಟು ಪಲಾವ್ ಇದನ್ನೆಲ್ಲನೂ ಮಾಡ್ತೇವೆ. ಮುಖ್ಯವಾಗಿ ಅಂತಂದರೆ ಇಲ್ಲಿ ದಶಭುಜ ಗಣಪತಿ, ಬಲಮುರಿ ಗಣಪತಿ ದೇವಸ್ಥಾನ ಉಂಟು. ಅಲ್ಲಿ ನೈವೇದ್ಯ ಮಾಡಿಸ್ಕೊಂಡು ಆಮೇಲೆ ಎಲ್ಲರಿಗೂ ಜಗಲಿ ಮೇಲೆ, ನಮ್ಮದು ಉದ್ದ ಜಗಲಿ ಉಂಟು, ಜಗಲಿ ಮೇಲೆ ಎಲ್ಲರಿಗೂ ಊಟಕ್ಕೆ ಬಡಿಸ್ತೇವೆ.
ಪ್ರಸ್ತುತ ಧನುರ್ಮಡ್ಡಿಯನ್ನು ಯಲ್ಲಾಪುರದ ಕೋಟೆಮನೆಯ ಕೂಡು ಕುಟುಂಬವಾಗಿರುವ ವೆಂಕಟರಮಣ ಭಟ್ಟರ ಕುಟುಂಬ ಆಚರಿಸುತ್ತಿದೆ. 11 ಜನ ಮಹಿಳೆಯರು ತಮ್ಮ ಮನೆಯಲ್ಲಿ 300ಕ್ಕೂ ಹೆಚ್ಚು ಅಕ್ಕಿ ರೊಟ್ಟಿಯನ್ನು ಮಾಡಿ ಊರಿನ ಜನರನ್ನೆಲ್ಲ ಕರೆದು ಊಟ ಹಾಕಿದ್ದಾರೆ. ಗೀತಾ ವೆಂಕಟರಮಣ ಭಟ್ಟ, ಕಾವೇರಿ ರಾಮಚಂದ್ರ ಭಟ್ಟ, ರಂಜನಾ ಗಣಪತಿ ಭಟ್ಟ, ಮಾದೇವಿ ವಿಶ್ವನಾಥ ಭಟ್ಟ, ಸುಜಾತ ವೆಂಕಟರಮಣ ಭಟ್ಟ, ಜಾಹ್ನವಿ ಗಜಾನನ ಭಟ್ಟ, ಕಮಲಾ ಜಿ ಭಟ್ಟ, ಸಾಧನಾ ಬಾಲಚಂದ್ರ ಭಟ್ಟ, ರಂಜನಾ ಗಣಪತಿ ಭಟ್ಟ ಇವರೆಲ್ಲರೂ ಕೂಡ ತಮ್ಮದೇ ಶ್ರೀ ಸಿದ್ಧಿವಿನಾಯಕ ಸ್ವಸಹಾಯ ಸಂಘದ ಅಡಿಯಲ್ಲಿ ಈ ಆಚರಣೆ ಮಾಡಿದ್ದಾರೆ.
ಧನುರ್ಮಾಸದಲ್ಲೂ ಪ್ರತಿಯೊಬ್ಬರು ಬರ್ತಾರೆ ಇಲ್ಲಿ. ನಮ್ಮ ಸಂಘದಿಂದ ನಾವು ಚೆಂದಾಗಿ 11 ಮಂದಿನೂ ಸೇರಿಕೊಂಡು ಎಲ್ಲನೂ ರೆಡಿ ಮಾಡಿ, ನಾವೇ ಸ್ವಂತಾಗಿ ರೆಡಿ ಮಾಡಿ ನಾವೇ ಎಲ್ಲರಿಗೂ ಬಡಿಸಿ ಎಲ್ಲ ಮಾಡ್ತೇವೆ.
ಕಾಲದಿಂದನೂ ಇದು ಭರತನಹಳ್ಳಿ ಸೀಮೆ ಅಂತೇಳಿ, ಇದು ಭರತನಹಳ್ಳಿ ಸೀಮೆಯಲ್ಲಿ ಅದು ವಿಶೇಷ ಧನುರ್ಮಡ್ಡಿ ಅಂತ ಹೇಳಿ ಎಲ್ಲರೂ ಹವ್ಯಕರೇ ಮಾಡೋದೆ, ಮತ್ತಾರು ಮಾಡೋದಿಲ್ಲ. ಹವ್ಯಕರಲ್ಲಿ ಅದು ಪದ್ಧತಿ ಮೊದಲಿಂದಾನೂ ರೂಢಿನೇ, ಅದು ಪುರಾತನ ಕಾಲದಿಂದನೂ ಮಾಡ್ಕೊಂಡು ಬಂದಿದ್ದೇವೆ. ಅದೇ ರೀತಿ ಈಗ ಮುಂದೆ ಮಕ್ಕಳಿಗೂ ಎಲ್ಲ ಗೊತ್ತಿರಲಿ ಅಂತ ಹೇಳಿ ನಾವು ಆಚರಣೆ ತರಬೇಕು ಅಂತೇಳಿ ಪ್ರತಿ ವರ್ಷವೂ ನಾವು ಮಾಡ್ತೇವೆ.